ನನ್ನ ಹೆಸರು ಜೈ ಗುರುದೇವ್. ನನ್ನ ಹೆಸರು ಕೆ ಸಾಯಿ ಶರಣ್ ಕುಮಾರ್ ಅಂತ. ನಾನು 6ನೇ ತರಗತಿ, ವಿಸ್ಡಮ್ ಲ್ಯಾಂಡ್ ಶಾಲೆ ಬಳ್ಳಾರಿಯಲ್ಲಿ ಓದ್ತಿದ್ದೀನಿ. ಕಪ್ಕಲ್ ರೋಡು ಫಸ್ಟ್ ಕ್ರಾಸ್ನಲ್ಲಿ ವಾಸಿಸುತ್ತಿದ್ದೀನಿ. ಆದ್ದರಿಂದ ಈ ಒಂದು ನಮ್ಮ ಅಪ್ಪ ಅವರು ಈ ಒಂದು ಹಿಂದಿನ ಬ್ಯಾಚ್ನಲ್ಲಿ ಅವರು ಯೋಗ Ananda yoga ತರಬೇತಿಯಲ್ಲಿ ಬಂದಿದ್ದರು. ಆದ್ದರಿಂದ ನಾನು ಕೂಡ ಲಾಸ್ಟ್ ಡೇ ಬಂದಿದ್ದೆ. ಈಗ ಅಂದರು, ಗುರೂಜಿ ಹಿಂಗೆ ಕಾಮಿಡೀಸ್ ಮಾಡ್ತಾರೆ, ಒಳ್ಳೆ ಕತೆ ಹೇಳ್ತಾರೆ ಅಂತ ಹೇಳಿದ್ರು. ಒಳ್ಳೆ ಕತೆ ಹೇಳ್ತಾರೆ ಅಂತ ಹೇಳಿದ್ರು. ಹಾಗೇ ಒಳ್ಳೆ ಮಾಹಿತಿ ತಿಳ್ಕೊಬೋದು ಅಂತ ಹೇಳಿದ್ರು. ಆದ್ದರಿಂದ ನಾನು ಕೂಡ ನೆಕ್ಸ್ಟ್ ಬ್ಯಾಚಿಂದ ಸೇರ್ತೀನಿ ಅಂತ ಹೇಳಿದೆ. ನಾನು ಕೂಡ ಸೇರಿದೆ. ಅದಾದ್ಮ್ಯಾಕ 2-3 ದಿನ ನನಗೆ ಬರೋಕ್ಕಂತ ಇಷ್ಟ ಆಗಲಿಲ್ಲ. ಆದರೂ ಕೂಡ ನಾನು ಟ್ರೈ ಮಾಡಿ ಬಂದೆ. ಮತ್ತು ಫಸ್ಟ್ ಡೇಯಿಂದ ನಾನು ರಾ ಫುಡ್ ತಿನ್ನೋದ್ರಿಂದ ನಾನು ಸ್ಕೂಲಿಗೆ ಹೋಗಿ ತಿಂತಿದ್ದೆ. ಆದ್ದರಿಂದ ನಮ್ಮ ಫ್ರೆಂಡ್ಸವರು ಎಲ್ಲ ಹೇಳ್ತಿದ್ರು, ನಿಮ್ಮ ಗುರೂಜಿ ಒಂದು ಹುಚ್ಚ, ನಾನು ನೀವೊಂದು ಹುಚ್ಚ ಅಂತ ಹೇಳಿದ್ರು. ನೀ ಇದೊಂದು ರಾ ಫುಡ್ ತಿನ್ನೋದ್ರಿಂದ ನಿನಗೆ ಏನು ಬರ್ತಿತ್ಲಿ, ನೀನು ಸಾಯ್ತಿ ಅಂತ ಹೇಳಿದ್ರು. ಆದರೆ ನಾನು ಕೂಡ ಅಂದೆ, ನಾ ಏನಾಗ್ತೈತೆ ನೋಡಲೆ ಅಂತ ಹೇಳಿದೆ. ನಾನು ಕೂಡ ರಾ ಫುಡ್ ತಿಂದು ಹಿಂಗಾದೆ. ಇದು ವೇಟು ಮೊದಲು 45 ಇದ್ದೆ, ಇವಾಗ 41, 45. ಜೈ ಗುರುದೇವ್.